ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸುಗ್ರೀವನು ಅಂಗದಾದಿ ವಾನರರನ್ನು ಬೇಗನೆ ಕಳಿಸಬೇಕೆಂದು ದಧಿಮುಖನಿಗೆ ಹೇಳಿದ್ದು ಎಂಬ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಸುಗ್ರೀವನು ತನ್ನ ಪಾದಗಳಿಗೆ ಅಭಿವಂದಿಸಿದ ದಧಿಮುಖನನ್ನು ನೋಡಿ, ದಧಿಮುಖ, ಏಳು ಏಳು, ಅಂಜಬೇಡ. ಯಾವ ಕಾರಣದಿಂದ ನನ್ನ ಪಾದಗಳಿಗೆ ಅಭಿವಂದಿಸಿದೆ? ಬಂದ ಕಾರ್ಯವನ್ನು ವಿಸ್ತಾರವಾಗಿ ಹೇಳು ಎಂದು ಅಭಯವನ್ನು ಕೊಟ್ಟು ಕೇಳಿದನು. ದಧಿಮುಖನು ಕೈ ಮುಗಿದುಕೊಂಡು, ಮಹಾರಾಜ, ಮಧುವನವನ್ನು ಸೂರೆ ಮಾಡಲು ಇದುವರೆಗೆ ಯಾರಿಗೂ ಅವಕಾಶವನ್ನು ಕೊಟ್ಟಿಲ್ಲ. ಜೇನುತುಪ್ಪವನ್ನು ತೆಗೆದುಕೊಂಡು ವನವನ್ನು ಹಾಳು ಮಾಡಿದವರಿಲ್ಲ. ಈಗ ಅಂಗದನು ಸಮಸ್ತ ಕಪಿಗಳಿಗೂ ಅವಕಾಶ ಕೊಟ್ಟಿದ್ದರಿಂದ ಅವರೆಲ್ಲರೂ ಸೇರಿ ಮಧುವನವನ್ನು ಸೂರೆ ಮಾಡಿದರು. ವನವನ್ನು ರಕ್ಷಿಸಿಕೊಂಡಿದ್ದ ಈ ವಾನರರು ಎಷ್ಟು ತಡೆದರು ಅವರನ್ನು ಮೊಳಕೈಗಳಿಂದಲೂ ಮೊಳಕಾಲುಗಳಿಂದಲೂ ತಿವಿದು ಶಂಕಾತಂಕವಿಲ್ಲದೆ ಆ ವನದಲ್ಲಿದ್ದ ಜೇನುತುಪ್ಪವೆಲ್ಲವನ್ನು ಪಾನ ಮಾಡಿದರು. ಇನ್ನೂ ಅವರು ಆ ವನದಲ್ಲಿಯೇ ಇದ್ದಾರೆ. ನಾವು ಹೋಗಿ ತಡೆದರೆ ನಮ್ಮನ್ನು ಹೊಡೆಯುತ್ತಾರೆ. ಬಲಾತ್ಕಾರದಿಂದ ನೂಕಿದರೆ ಎಲ್ಲರೂ ಕೂಡಿಕೊಂಡು ವನಪಾಲಕರನ್ನು ಅತ್ತಗಿತ್ತ ಸೆಳೆದು ಎಳೆದು ಅವಮಾನಪಡಿಸುತ್ತಾರೆ. ನೀನು ರಾಜನಾಗಿರುವಾಗಲೂ ಈ ರೀತಿಯಲ್ಲಿ ಇವರನ್ನು ಹೊಡೆದು ಹೊಡೆದು ಮಧುವನವನ್ನು ಸೂರೆಗೊಂಡರು ಎಂದು ನುಡಿದನು. ಆ ಸಮಯದಲ್ಲಿ ಲಕ್ಷ್ಮಣನು ಸುಗ್ರೀವನನ್ನು ನೋಡಿ, ಸುಗ್ರೀವ, ವನಪಾಲಕರಾದ ಈ ಕಪಿನಾಯಕನು ಮೊರೆಯಿಡುವುದೇನು? ದುಃಖಾಕ್ರಾಂತನಾಗಿ ಈತನು ಹೇಳುವುದೇನು ಎಂದು ಕೇಳಿದನು. ಆಗ ಸುಗ್ರೀವನು, ಲಕ್ಷ್ಮಣ, ಸೀತಾದೇವಿಯನ್ನು ಅರಸುವುದಕ್ಕೆ ಹೋದ ಅಂಗದನು ತಿರುಗಿ ಬಂದು ತನ್ನ ಸಂಗಡ ಹೋದ ಕಪಿನಾಯಕರಿಗೆ ಮಧುವನವನ್ನು ಸೂರೆ ಮಾಡಲು ಬಿಟ್ಟನಂತೆ. ಅವರು ಆ ವನದಲ್ಲಿದ್ದ ಜೇನುತುಪ್ಪವೆಲ್ಲವನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಈ ವನಪಾಲಕರು ತಡೆಯಲು ಅವರೆಲ್ಲರೂ ಕೂಡಿಕೊಂಡು ಇವರನ್ನು ಹೊಡೆದರೆಂದು ದೂರನ್ನು ತಂದಿದ್ದಾನೆ. ಅಂಗದನು ಬಂದು ಮಧುವನವನ್ನು ಸೂರೆ ಮಾಡಲು ಬಿಟ್ಟಾಗಲೇ ಕಾರ್ಯವನ್ನು ಪೂರ್ತಿ ಮಾಡಿಕೊಂಡು ಬಂದಿದ್ದಾನೆಂದು ಊಹಿಸಬಹುದು. ಅಲ್ಲದಿದ್ದರೆ ಹಾಗೆ ಮಾಡುವುದಕ್ಕಿಲ್ಲ. ಅವಶ್ಯವಾಗಿ ಸೀತಾದೇವಿಯನ್ನು ಕಂಡು ಬಂದಿದ್ದಾರೆ. ಅದರಲ್ಲಿಯೂ ಹನುಮಂತನೇ ಕಂಡು ಬಂದವನಾಗಿರಬೇಕು. ಆತನಲ್ಲದೆ ಇಂಥ ದುಸ್ಸಾಧ್ಯವಾದ ಕಾರ್ಯವನ್ನು ಪೂರ್ತಿ ಮಾಡುವುದಕ್ಕೆ ಇನ್ನು ಯಾರೂ ಸಾಮರ್ಥ್ಯವುಳ್ಳವರಿಲ್ಲ.
ಯಾವ ಕಾರ್ಯವೂ ಹನುಮಂತನಿಗೆ ಸಿದ್ಧಿಯಾಗುವುದು. ಹನುಮಂತನಲ್ಲಿ ಬುದ್ಧಿ ವಿಶೇಷವುಂಟು. ಆತನು ಕಾರ್ಯದಲ್ಲಿ ಉತ್ಸಾಹವುಳ್ಳವನು, ಮಹಾಪರಾಕ್ರಮ ಸಂಪನ್ನ. ಅಂಗದನೇ ಮೊದಲಾದ ಕಪಿನಾಯಕರು ಸೀತಾದೇವಿಯನ್ನು ಅರಸುವುದಕ್ಕೆ ತೆಂಕಣ ದಿಕ್ಕಿಗೆ ಹೋಗಿ ತಿರುಗಿ ಬಂದು ಮಧುವನವನ್ನು ಸೂರೆಗೊಂಡು ಆ ವನಪಾಲಕರನ್ನು ಹೊಡೆದು ಲೂಟಿ ಮಾಡಿದಾಗಲೇ ಖಂಡಿತವಾಗಿ ಸೀತಾದೇವಿಯನ್ನು ಕಂಡು ಬಂದರೆಂದು ಹೇಳಬಹುದು. ಈ ಮಾತು ಯಥಾರ್ಥವೆಂದು ತಿಳಿ. ಆ ಕಾರ್ಯಕ್ಕೆ ಹೋದ ಕಪಿನಾಯಕರೆಲ್ಲರೂ ಪ್ರಸಿದ್ಧರು, ಬುದ್ಧಿವಂತರು, ಪ್ರಾಜ್ಞರು ಆದ ಕಾರಣ ಸೀತಾದೇವಿಯನ್ನು ಕಂಡು ಕಾರ್ಯವನ್ನು ಆಗ ಮಾಡಿಕೊಂಡು ಬಂದ ಸಲಿಗೆಯಿಂದ ಮಧುವನವನ್ನು ಸೂರೆಗೊಂಡಿರುವರಲ್ಲದೆ ಸುಮ್ಮನೆ ಹಾಗೆ ಮಾಡಿಲ್ಲ ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿ ರಾಮಲಕ್ಷ್ಮಣರಿಬ್ಬರು ಅತ್ಯಂತ ಹರ್ಷಪಟ್ಟರು. ಆಮೇಲೆ ಸುಗ್ರೀವನು ದಧಿಮುಖನನ್ನು ನೋಡಿ ಮುಗುಳು ನಗೆಯಿಂದ, ದಧಿಮುಖ, ಅಂಗದನೇ ಮೊದಲಾದ ಕಪಿನಾಯಕರು ಮಧುವನವನ್ನು ಸೂರೆಗೊಂಡರೆಂಬ ವೃತ್ತಾಂತವನ್ನು ಹೇಳಿದೆಯಲ್ಲ, ಅದರಿಂದ ನನ್ನ ಮನಸ್ಸಿಗೆ ಸಂತೋಷವಾಯಿತು. ಅವರು ಸೀತಾದೇವಿಯನ್ನು ಕಂಡು ಬಂದಿದ್ದಾರೆ. ಅಲ್ಲದಿದ್ದರೆ ಮಧುವನವನ್ನು ಸೂರೆ ಮಾಡುತ್ತಿರಲಿಲ್ಲ. ಜಾಂಬವಂತ, ಅಂಗದ, ಹನುಮಂತನೇ ಮೊದಲಾದ ಕಪಿನಾಯಕರು ಯಾವಾಗ ಬರುವರೋ ಎಂದು ಶ್ರೀರಾಮ ಲಕ್ಷ್ಮಣರು ಎದುರು ನೋಡಿಕೊಂಡಿದ್ದಾರೆ. ಅವರು ಬಂದು ಸೀತಾದೇವಿಯನ್ನು ಕಂಡು ಬಂದದ್ದಾಗಿ ಹೇಳಿದರೆ ನಮಗೆ ಬಹಳ ಆನಂದವಾಗುವುದು. ಆದ್ದರಿಂದ ಕೂಡಲೇ ಅವರನ್ನು ಬರಹೇಳು ಎಂದು ನುಡಿದನು. ಆ ಸಮಯದಲ್ಲಿ ಶ್ರೀರಾಮನು ತನ್ನ ಬಲತೋಳು ಸ್ಪಂದನವಾಗಿ ಕದಲುತ್ತಿರಲು ತನ್ನ ಮನಸ್ಸಿನಲ್ಲಿ ರಾವಣನನ್ನು ಜಯಿಸಿ ಸೀತಾದೇವಿಯನ್ನು ಕರೆದುಕೊಂಡು ಬರುವ ಕಾರ್ಯವು ಸಿದ್ಧಿಯಾಗುವುದೆಂದು ತಿಳಿದು ಅತ್ಯಂತ ಸಂತೋಷ ಪಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.